ಹೇ ರಾಮ.
ವೈಜ್ಞಾನಿಕ ಮನೋಭಾವನೆ ಮತ್ತು ವೈಚಾರಿಕತೆಯನ್ನು ಬೆಳೆಸಿಕೊಳ್ಳುತ್ತೇನೆ. ನಾನು ಪ್ರಶ್ನೆ ಮಾಡದೆ ಯಾವುದೇ ತರ್ಕ ಒಪ್ಪುವುದಿಲ್ಲ. ಪೂರಕವಾದ ಬದುಕನ್ನು ರೂಪಿಸಿಕೊಳ್ಳುತ್ತೇನೆಂದು ಈ ಮೂಲಕ ರಾಷ್ಟ್ರೀಯ ವಿಜ್ಞಾನ ದಿನ ಪ್ರತಿಜ್ಞೆ ಮಾಡುತ್ತೇನೆ.
ಸರ್ CV Raman ಅವರ ಕುರಿತು ಒಂದು ಸಣ್ಣ ಭಾಷಣವನ್ನು ಮಾಡಲು ಪ್ರಯತ್ನಿಸುತ್ತೇನೆ. ಸರ್ ಚಂದ್ರಶೇಖರ್ ವೆಂಕಟರಾಮನ್ ಅವರ ಜನನ ನವೆಂಬರ್ 7, 18.
ಎಲ್ಲೋ ಮೆಂಡ್ಲಿ ನಿನ್ನ ಆಮ್ಲಜನಕ, ಎಲ್ಲೋ ಮೆಂಡ್ಲಿ ನಿನ್ನ ಜಲಜನಕ, ಎಲ್ಲೋ ಮೆಂಡ್ಲಿ ನಿನ್ನ ಸಾರಜನಕ, ಎಲ್ಲೋ ಮೆಂಡ್ಲಿ ನಿನ್ನ ಆಮ್ಲಜನಕ.
ಎಲ್ಲಿದ್ದರೇನು ನನ್ನ ಜರ್ಮೇನಿಯಮ್ಮು, ಯಾಕಿಂಗೆ ಹುಡುಕುತ್ತಿ ರುಬಿಡಿಯಮ್ಮು? ಎಂಡಿಶ ಅಂತ ಹೇಳಿ ಸಿಸಿಯಮ್ಮು, ಎಂಡಿಶ ಅಂತ ಹೇಳಿ ಲ್ಯಾಂಥನಮ್ಮು.
ತಿರುಗೋ ಹುಡುಗಿರ ತಿವಳಿನ, ನ್ಯೂಲೆಂಡ್ಸ್ ಹುಡುಗಿರ ಅಷ್ಟಕನ, ಆವರ್ತ ನಿಯಮ ಹುಡುಗಿ ದೇವನೇನ, ಕುದುರೆ ಅಡ್ಡ ಸಾಲೇನ, ನಿಂತೆ ಕಂಬ ಸಾಲೇನ, ಕಾಣಿಸಿ ಒಮ್ಮೆ ಮೆಂಡ್ಲಿವಾ. ಎಲ್ಲೋ ಮೆಂಡ್ಲಿ ನಿನ್ನ ಆಮ್ಲಜನಕ, ಎಲ್ಲಿ ಅಂತ ಒಮ್ಮೆ ಹೇಳಲು, ಎಲ್ಲೋ ಮೆಂಡ್ಲಿ ನಿನ್ನ ಆಮ್ಲಜನಕ.
ಮಾನವನ ಪ್ರತಿದಿನದ ನೋಟ ವಿಜ್ಞಾನವಿಲ್ಲದೆ ನೋಡಲು ಸಾಧ್ಯವೇ? ಸೃಷ್ಟಿಯ ನಿಯಮವ ನಮಗೆ ತೋರಿದ ಗುರು ದೈವವು ವಿಜ್ಞಾನವೇ. ಜೈ ವಿಜ್ಞಾನ್. ರೇಡಿಯೋಗಾಗಿ ಮಾರ್ಕೋನಿಗೆ ನಮನ, ಜೈ ವಿಜ್ಞಾನ್.
ವಾಹಕದಲ್ಲಿ ವಿದ್ಯುತ್ ರೋಧ ಅವಲಂಬಿಸಿರುವ ಅಂಶಗಳು.
ಟೆಲಿಫೋನ್ಗಾಗಿ ಗ್ರಹಂ ಬೆಲ್ಗೆ ನಮನ, ಜೈ ವಿಜ್ಞಾನ್. ಆಕರ್ಷಣ ಶಕ್ತಿಯ ತೋರಿದ ನ್ಯೂಟನ್ಗೆ ನಮನ.
ನಮ್ಮ ದೇಹದ ಪ್ರಮುಖ ಅಂಗವಾಗಿದೆ. ಇದು ನಮ್ಮ ದೇಹದಾಗ ಎಲ್ಲಿ ಇರ್ತದೆ ಅಂದ್ರೆ ಎದೆಗುಹೆಯ ಒಳಗೆ ಹೃದಯದ ಎರಡೂ ಬದಿಯಲ್ಲಿರುತ್ತದೆ. ಇದ್ರಾಗ ಪ್ರಮುಖ ಭಾಗಗಳು ಬರ್ತಾವ. ಅವು ಯಾವಂದ್ರೆ ತ್ರಾಸಿನಾಳ, ಬ್ರಾಂಕೈ, ಆಲ್ವಿಯೋಲಿ, ಬ್ರಾಂಕಿಯೋಲಿ. ಆಲ್ವಿಯೋಲಿ ಏನ್ ಕೆಲಸ ಮಾಡ್ತದೆ ಅಂದ್ರೆ ಗಾಳಿ ಕೊನೆ ತಲುಪುವ ಮೂಲೆ ಆಕಾರದ ಕೊಠಡಿಗಳಿರ್ತವೆ. ಇಲ್ಲಿ ಆಮ್ಲಜನಕ ಮತ್ತು ಕಾರ್ಬನ್ ಡೈಆಕ್ಸೈಡ್ ವಿನಿಮಯಗೊಳ್ಳುತ್ತವೆ.
ಇದು ಒತ್ತೊತ್ತಾಗಿ ಜೋಡ್ಸ್ಯಾರಲ್ಲ, ಘನ ಅಂತೀವಿ. ಘನ ಯಾಕಂದ್ರೆ ಅದು ಜಗ್ಗೆ ಒತ್ತೊತ್ತಾಗಿ ಜೋಡ್ಸ್ಯಾರ.
ಸ್ವಲ್ಪ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಸೇರಿಸಬೇಕು. ಅಥವಾ 2 ಹನಿ ಫಿನಾಪ್ತಲಿನ್ ಸೇರಿಸಬೇಕು. ಹನಿ ಹನಿಯಾಗಿ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನು ಹಾಕಬೇಕು.
ನಂತರ ಅದಕ್ಕೆ ಸಾಬೂನ್ ಪುಡಿಯನ್ನು ಸೇರಿಸಿ.
ಬಣ್ಣದಲ್ಲಿ ಬದಲಾವಣೆ ಆಯ್ತಲ್ಲ?
ಅರಿಶಿಣ ಬಣ್ಣವು ಕೆಂಪು ಬಣ್ಣಕ್ಕೆ ಬದಲಾಗ.
ವಿನ್ಯಾಸ ಮಾದರಿ. ಇದು ಮಧ್ಯದಲ್ಲಿ ಇರುವುದು ನ್ಯೂಕ್ಲಿಯಸ್. ಇದರಲ್ಲಿ ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳು ಇರುತ್ತವೆ. ಇದರ ಪಕ್ಕದಲ್ಲಿರುವ ಕಕ್ಷೆ ಕೆ ಕಕ್ಷೆ. ಈ ಕೆ ಕಕ್ಷೆಯಲ್ಲಿ ಎರಡು ಎಲೆಕ್ಟ್ರಾನ್ಗಳು ಇರುತ್ತವೆ. ಈ ಕೆ ಕಕ್ಷದ ಪಕ್ಕದಲ್ಲಿರುವ ಕಕ್ಷೆ ಎಲ್ ಕಕ್ಷೆ. ಎಲ್ ಕಕ್ಷೆಯಲ್ಲಿ ಎಂಟು ಎಲೆಕ್ಟ್ರಾನ್ಗಳು ಇರುತ್ತವೆ. ಪ್ರಣಾಳಕ್ಕೆ ಆಹಾರವನ್ನು ಸೇರಿಸಬೇಕು. ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನು ಸೇರಿಸಬೇಕು. ನಂತರ ತಾಮ್ರದ ಸಲ್ಫೇಟ್ ಅನ್ನು ಸೇರಿಸಬೇಕು.
ವಾಹಕದ ಪರೀಕ್ಷೆ. ಇದರ ಹೆಸರು ಎಲೆಕ್ಟ್ರೋಲಿಟಿಕ್. ಇದರಲ್ಲಿ ಯಾವುದು ಉತ್ತಮ ವಾಹಕ, ಯಾವುದು ದುರ್ಬಲ ವಾಹಕ ಎಂದು ನೋಡೋಣ ಬನ್ನಿ. ಇದು ಬೆಳಕು ಬೀಳುತ್ತಿದೆ ಅಂದ್ರೆ ಇದು ಉತ್ತಮ ವಾಹಕವಾಗಿದೆ.
ನೋಡಮ್ರೆ, ತೇಲ್ತದ. ಯಾಕೆ ತೇಲ್ತದ ಅಂತ ಗೊತ್ತ? ಯಾಕೆ ತೇಲ್ತದ? ಉಪ್ಪಿನ ನೀರು ಸಾಂದ್ರತೆ ಹೆಚ್ಚಾಗಿರ್ತದ. ಹಂಗಾಗಿ ಒಂದು ವಸ್ತು ಉಪ್ಪಿನ ನೀರಲ್ಲಿ ಹಾಕಿದಾಗ ತೇಲ್ತದ, ಸಾಮಾನ್ಯ ನೀರೊಳಗ ಮುಳುಗ್ತದ.
ನಾ ಚೆಲ್ಲಿಬೇಕು, ಸ್ವರ್ಗವೇ ನಮ್ಮೀ ಸಂಸಾರ.
ಕ್ಯೂರಿಯಾಸಿಟಿ, ಹಿಂಗಿರ್ಬೋದಾ ಅನ್ನೋದೊಂದು ಕುತೂಹಲ ಮೂಡ್ತೈತಿ.
ಈಗ ಬೀಳಕತ್ತಾವ ನೋಡ್ರಿ. ಅದೇ ಇದು ಜಲಂಟಿಗೆ ಉಲ್ಟಾ ಇಟ್ರ ಬೀಳ್ತಾವ.
ನೋಡು, ಕೆಳಗಡೆ ಅದಾವ ನೀರು ಅದಾವ ನೋಡ. ಅವ ಆದ್ರೂ ಬೀಳ್ತಾ ಇಲ್ಲ. ಯಾಕೆ ಬೀಳ್ತಾ ಇಲ್ಲ? ಏನಿರ್ಬೋದು? ಓಕೆ.